ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತು ನಾವು ತುಂಬಾ ಸುಲಭವಾಗಿ ಕಡಿಮೆ ಐಟಮ್ಗಳನ್ನ ಬಳಸಿ ಮಾಡುವಂತ ಎಳ್ಳುಂಡಿ ಮಾಡ್ತಾ ಇದೀವಿ. ಹಾಗೆ ನಿಮ್ಗೇನಾದ್ರೂ ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ನಾವಿಲ್ಲಿ ಎಳ್ಳುಂಡಿ ಮಾಡೋದಕ್ಕೆ ಒಂದು ಅರ್ಧ ಕೆಜಿ ಕರೆ ಎಳ್ಳು ಇಟ್ಕೊಂಡಿದೀವಿ, ಒಂದು ಮುಕ್ಕಾಲು ಕೆಜಿ ಅಷ್ಟು ಬೆಲ್ಲ ಇಟ್ಕೊಂಡಿದೀವಿ, ಹಾಗೆ ಒಂದು ನೂರೈವತ್ತು ಗ್ರಾಮ್ ಅಷ್ಟು ಪುಟಾಣಿ, ಒಂದು ಇನ್ನೂರು ಗ್ರಾಮ್ ಅಷ್ಟು ಶೇಂಗಾ ಇಟ್ಕೊಂಡಿದೀವಿ, ಒಂದು ಐದು ಏಲಕ್ಕಿ, ಆಮೇಲೆ ಒಂದು ಹತ್ತು ಗೋಡಂಬಿನ ಈ ತರ ಕಟ್ ಮಾಡಿ ಇಟ್ಕೊಂಡಿದೀನಿ. ಮೊದಲಿಗೆ ನಾವಿಲ್ಲಿ ಎಳ್ಳು, ಶೇಂಗಾ, ಪುಟಾಣಿನ ಹುರ್ಕೊಳ್ಬೇಕು, ಬೇರೆ ಬೇರೆ ಹುರ್ಕೊಳ್ಬೇಕು. ಈಗ ನಾವು ಫಸ್ಟ್ ಒಂದ್ ದೊಡ್ಡ ಕಡಾಯಿ ಇಟ್ಕೊಂಡು ಎಳ್ಳು ಹುರ್ಕೊಳ್ತಾ ಇದೀವಿ. ನಾನು ಒಂದ್ ಎರಡು ದಿನದ ಹಿಂದೆ ರವೆ ಉಂಡೆ ಮಾಡೋ ವಿಡಿಯೋ ಹಾಕಿದ್ದೆ. ಅವತ್ತೇ ಹೇಳಿದ್ದೆ ಈ ಉಂಡೆ ರೆಸಿಪಿಗಳೆಲ್ಲ ನನಗೆ ಮಾಡಕ್ ಬರ್ತಿರ್ಲಿಲ್ಲ ಅಂತ. ನಮ್ ಫ್ಯಾಮಿಲಿಯವರೆಲ್ಲ ಸೇರಿ ಮಾಡಿದ್ದು. ಅದ್ರಲ್ಲೂ ಮೇಯ್ನ್ ಆಗಿ ನಮ್ಮ ಅತ್ತೆ ಅವ್ರು ಉಂಡಿ ಮಾಡೋದ್ರಲ್ಲೆಲ್ಲ ಎಕ್ಸ್ಪರ್ಟ್ ಇದ್ರು, ಅವರೇ ಎಲ್ಲದನ್ನು ಮಾಡಿದ್ದು. ಈ ತರ ಆದ್ರೆ ಸಾಕು, ಇನ್ನು ಜಾಸ್ತಿ ಹುಡ್ಕೊಂಡ್ರೆ ಸೀದೋಗ್ಬಿಡ್ತವೆ. ಇಷ್ಟು ಸಾಕು. ಈಗ ಇಳಿಸ್ಕೊಂಡು ನೆಕ್ಸ್ಟ್ ಈಗ ಶೇಂಗಾ ಹುರ್ಕೊಳ್ಳೋಣ.
ಒಂದು ಕಪ್ ಶೇಂಗಾ ಹಾಕ್ಯಂಡೆ ಮೇಕರ್ ಮತ್ತೆ ಹಾಕ್ಯಾಳ್ರಿ. ಹೆಂಗ್ ಹೇಳದ ಹೆಂಗ್ ನಿನ್ ಭಾಷೆದಾಗ ಬೇಡ, ಶೇಂಗಾ ಬೇಯ್ಬೇಕಲ್ಲ,
ಎರಡು ಒಂದೇ ಸಲ ಹಾಕ್ಬಿಡ್ರಿ, ಆಮೇಲೆ ಇದಕ್ಕೆ ಹಾಕ್ಬಿಡ್ತೀರಾ?
ಶೇಂಗಾ ಲಘು ಆಗೋದಿಲ್ಲ.
ಜಾಸ್ತಿ ಇಡ್ಲಾ?
ಹಾ, ಜ ದೊಡ್ಡ ದೊಡ್ಡ ನೀನು.
ಈಗ ಶೇಂಗಾನು ಹುರಿದಾಗಿದೆ, ಈ ತರ ಆದ್ರೆ ಸಾಕು ಶೇಂಗಾನು. ಇವಾಗ ನಾವು ಇದೇ ತರ ಪುಟಾಣಿನ ಹುರ್ಕೊಳ್ತೀವಿ.
ತೊಗರಿ ಶೇಂಗಾ.
ನೀವು ಎಳ್ಳಲ್ಲಿ ಏನೇ ಮಾಡ್ಕೊಂಡು ತಿಂದ್ರು ಒಳ್ಳೊಳ್ಳೆ ಕ್ಯಾಲ್ಸಿಯಂ ಇರೋದ್ರಿಂದ ಎಲುಬುಗಳಿಗೆ ಹಾಗೆ ಹೃದಯದ ಆರೋಗ್ಯಕ್ಕೆ ಒಳ್ಳೇದು. ಈಗ ನಾವು ಎಲ್ಲ ಹುರ್ಕೊಂಡಾಗಿದೆ. ಇವಾಗ ಇವನ್ನ ನಾವು ಈ ತರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಈಗ ಎಲ್ಲ ರೆಡಿ ಆಗಿದೆ, ಪಾಕ ಮಾಡ್ಕೊಳ್ಳೋದೊಂದೇ ಬಾಕಿ ಇರೋದು. ಈಗ ಪಾಕ ಮಾಡ್ಕೊಳ್ಳೋಣ. ಪಾಕ ಮಾಡ್ಕೊಳ್ಳೋಕೆ ಆಗ್ಲೇ ಎಳ್ಳು, ಪುಟಾಣಿ, ಶೇಂಗಾ ಹುರ್ಕೊಂಡಿದ್ವಲ್ಲ, ಅದೇ ಕಡಾಯಿನ ಇಟ್ಕೊಂಡು ಒಂದು ಸಣ್ಣ ಬೌಲ್ನಲ್ಲಿ ಒಂದು ಅರ್ಧ ಬೌಲ್ ಅಷ್ಟು ನೀರ್ ಹಾಕೊಳ್ತಿದೀವಿ. ಜಾಸ್ತಿ ನೀರ್ ಹಾಕೊಳ್ಳೋದೇನ್ ಬೇಡ, ಅರ್ಧ ಬೌಲ್ ಸಾಕು. ನೀರು ಬಿಸಿ ಆದ್ಮೇಲೆ ಬೆಲ್ಲನ ಸಣ್ಣ ಸಣ್ಣಕ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನ ಹಾಕೊಳ್ಳೋಣ. ಬೆಲ್ಲನ ಈ ತರ ಮಾಡ್ತಾ ಹೈ ಫ್ಲೇಮ್ ಅಲ್ಲಿ ಇಟ್ಕೊಳ್ಬೇಕು. ಬೆಲ್ಲ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ತರ ತಿರ್ಗಾಡಿಸ್ತಾ ಇರ್ಬೇಕು. ಈಗ ನಾವ್ ಇದಕ್ಕೆ ಒಂದ್ ನಾಲ್ಕು ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತಾ ಇದೀವಿ. ತುಪ್ಪ ಆಪ್ಷನಬಲ್ ಆಗಿರುತ್ತೆ, ತುಪ್ಪ ಬೇಕು ಅಂದ್ರೆ ಹಾಕೊಳ್ಳಿ, ಹಾಕ್ಲೇಬೇಕು ಅಂತ ಏನಿಲ್ಲ ಎಳ್ಳುಂಡಿಗೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ಒಂದ್ ಐದರಿಂದ ಆರು ನಿಮಿಷ ಇದನ್ನ ಕುದಿಸ್ಕೋಬೇಕು. ಹಾಗೆ ಇದು ಸಕ್ಕರೆ ಪಾಕ ತರ ಏನು ಲೇಟ್ ಆಗಲ್ಲ, ಬೇಗ ಬರುತ್ತೆ ಪಾಕ. ನಾವು ಪಾಕನ ಹೇಗ್ ಚೆಕ್ ಮಾಡಿದ್ವಿ ಅಂದ್ರೆ, ಒಂದ್ ಪ್ಲೇಟಲ್ಲಿ ನೀರ್ ಹಾಕೊಂಡು ಅದಕ್ಕೆ ಈ ಕುದೀತಿರೋ ಪಾಕನ ಸ್ವಲ್ಪ ಹಾಕಿದ್ವಿ. ಅದು ನೀರಲ್ಲಿ ಮಿಕ್ಸ್ ಆಗ್ಬಾರ್ದು, ಹಾಗೆ ಉಂಡೆ ಮಾಡಿದ್ರೆ ಉಂಡೆ ಉಂಡೆ ತರ ಆಗ್ಬೇಕು. ಈ ಉಂಡೆ ಉಂಡೆ ತರ ಆದ್ರೆ ಅವಾಗ ಪಾಕ ಬಂದಿರುತ್ತೆ.
ಈಗ ಪಾಕ ಬಂದಿದೆ. ಇವಾಗ ನಾವು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ವಿ, ಅದನ್ನ ಹಾಕೊಳ್ತಾ ಇದೀವಿ. ಹಾಗೆ ಆಗ್ಲೇ ನಾವು ಎಳ್ಳು ಶೇಂಗಾ ಪುಟಾಣಿನ ತರಿ ತರಿಯಾಗಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ನಿಧಾನಕ್ಕೆ ಸೌಟಲ್ಲಿ ತಿರ್ಗಾಡ್ಸ್ಕೊಳ್ತಾ ಹಾಕೊಳ್ತಿದೀವಿ. ಎಲ್ಲ ಹಾಕೊಂಡು ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಗೋಡಂಬಿ ಸಣ್ಣ ಸಣ್ಣಗೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಹಾಕೊಂಡು ಚೆನ್ನಾಗಿ ಮತ್ತೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಕೆಳಗಡೆ ಇಳಿಸ್ಕೊಂಡು ಬಿಸಿ ಬಿಸಿ ಇರ್ಬೇಕಾದ್ರೆ undi ಕಟ್ಬೇಕು, ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಇವಾಗ ನಾವು undi ಕಟ್ಟೋಣ.
ಅದು ಸರಿ ಐತಿ ನೀವು
ಕೈ ತಕೊಳಕ್ಕಾಗಲ್ಲ, ಚಮಚದ ಒಂಚೂರು ಅದು ಮಾಡ್ಕೊಂಡ್ರೆ
ಸಣ್ಣ ಕಾಯ್ತು ನಾವು ಎರಡು ಕೈಲೂ
ಬಿಸಿ ಇತ್ತಲ್ಲ ಅದಕ್ಕೆ.
ನಿನಗೆ ನೋವೇ ಆಗಲ್ಲ, ಬಿಸಿನೇ ಆಗಲ್ಲ. ನೀವು
ಸರಿ ಮಾಡ್ರಿ.
ವೀಡಿಯೋ ಫೋಟೋ ಬೇಕಾದ್ರೆ ಆಮೇಲೆ ತಕ್ಕ ನಾನು.
ನೀರು ಹಚ್ಚಬೇಡ ನೇತ್ರ ಭಾಳ, ಮತ್ ಪಿಸ್ಕುಲೆದ್ದು.
ನೀರು ಹಚ್ಚಬೇಡನೇ ಇದ್ರ ಬಾಳ ಅಂತ ಜೋರಾಗಿ ಹೇಳು, ಪರವಾಗಿಲ್ಲ.
ಪುಟ್ಟಗಾಗ್ವಲ್ದ.
ಅಕ್ಕಾವು.
ಆಮೇಲೆ
ಮಾಡಕ್ ಬರ್ತೈತಿ. ಈಗ ಹಗ್ಗ ಕಟ್ ಕಟ್ ಇಳಿಸ್ತೀವಿ.
ಬೆಲ್ಲದ ಸಕ್ಕರೆಕ್ಕಿಂತ ಬಿಸಿ.
ಜನ.
ನೀ ಹಂಗ ಬಿಟ್ಟು ಮಾಡಿಡು, ಕಡೆಗೆ ಒಂದ್ ಸ್ವಲ್ಪ ಆರತ್ತು. ಅದ ನೀರ್ ಬಾಳ ಹಚ್ಕಿಂದ್ರ ಹಂಗ ಆಕಾವ ಅವು.
ನೀರ ಹಚ್ಕೊಂದಿಲ್ಲ ಅವಾಗ್ಲೇ ನಾನು. ನೋಡಿ, ಈಗ ನೀರ್ ಹಚ್ಕೊಂಡಲ್ಲ ಹಾಕೋಬೇಕು.
ಚಂದ ಐತಿ, ಚಂದ ಐತಿ. ಫ್ಯಾನ್ ಹಾಕ್ಲಾ?
ಫ್ಯಾನ್ ತಕ ಆರಕ.
ಸುಡ್ತಾವಲ್ಲ.
ಅವು ಬಿಸಿ ಹೊಡ್ತಕ್ಕ ದೊಡ್ಡಗ ಹಾಕಿಡ್ದು.
ಈಕಿ ನಾನು ಯಾವಾಗ ಬಿಟ್ಟು ಬರ್ತೇನೆ ಅದಕ್ಕೆ ಕೈ ಹಾಕ್ತಾಳ ಗಡ ಗಡ.
ಯಾಕೆ ಹಾಳಾಕತ್ತ ನೋಡೋಣ.
ಆ್ಯಕ್ಚುಲಿ ಚೆನ್ನಾಗಿ ಹಾಕವು, ಗಟ್ಟಿ ಹಾಕವು ಕರೆಕ್ಟಾಗಿ, ಸ್ವಲ್ಪ ಜಾಸ್ತಿನೇ ಗಟ್ಟಿ ಹಾಕವು ನೋಡ್ರಿ. ಇವನು ಆಮೇಲೆ ಬಂದು ಫೋಟೋ ತಗೊಳ್ತೀನ, ಆರ್ಲಿ.
ನಾವು ಅಷ್ಟೊತ್ತಿಗೆ ಅರ್ಧ ತಿಂದಿಡ್ತೇವೆ.
ತಿನ್ರಿ, ಪರವಾಗಿಲ್ಲ. ನಂಗೊಂದು ಎರಡು ಉಂಡೆ ಉಣ್ಸ್ರಿ ಸಾಕು, ನಾಲ್ಕು ಸಿಗಿದ್ರೆ ಸಾಕು.
ಅರ್ಧ ಕೆ ಜಿಗೆ ಎರಡು ಆಗ್ಯಾವ.
ಹ್ಞೂ, ರುಚಿ ಜಾಸ್ತಿ ಆಗಿದ್ದಕ್ಕೆಲ್ಲ ತಿಂದು ಬಿಟ್ಟಿದ್ದಾರೆ. ಹಂಗೆ ಆಗ ಆಗ್ತಿದ್ದಂಗೆ ತಿಂದ್ಬಿಟ್ಟಿದ್ದಾರೆ ಅಂತ ಹೇಳ್ಕಿಂದ.
ಸಾರಿ ಅನ್ನ.
ಸಾರಿ ಯಾಕೆ ಹೇಳಿ, ಅಷ್ಟು ಟೇಸ್ಟ್ ಆಗಿದ್ವು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಜಾಸ್ತಿ ಆ ಜನರ ಅಕ್ಕಪಕ್ಕದಲ್ಲಿ ಇಟ್ಕೊಂಡು ನಿಂತ್ಕೊಂಡ್ರೆ. ನೋಡಿದ್ರಲ್ಲ undi ಕಟ್ಟಿದ್ದು. ಇದೇ ತರ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ನಿಮಗೆ ಯಾವ undi ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.